ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಸಂಡೇ. 8 ಗಂಟೆ ಎದ್ದಾಗ ಇವಾಗ ಬಂದು ಟೈಮು 8:30 ಆಗ್ತಾಯಿದೆ. ಇನ್ನು ತಿಂಡಿ ಏನು ಮಾಡೋದು ಏನೂ ಗೊತ್ತಿಲ್ಲ. ಇವಾಗ ಬಿಸಿನೀರು ಮಾಡ್ಕೊಬಂದು ಕುತ್ಕೊಂಡಿದ್ದೀನಿ, ಇವಾಗ ಕುಡಿಬೇಕು. ಚಳಿ ಪರವಾಗಿಲ್ಲ, ನಿನ್ನೆ ತುಂಬ ಚಳಿ ಇತ್ತು ಮತ್ತು ಸ್ನೋನು ಜಾಸ್ತಿ ಬೀಳ್ತಾಯಿತ್ತು. ಇವತ್ತು ಆ ಥರ ಏನಿಲ್ಲ, ಬಿಸಿಲು ಬರ್ತಾಯಿದೆ ಆಲ್ರೆಡಿ ಇವಾಗ. ಓಕೆ, ಮೋಹನ್ ಮಾಮ ಮಾತ್ರ ನಾರ್ಮಲ್ ಟೈಮ್ಗೆ ಎದ್ದು ಕೆಳಗಡೆ ವಾಕ್ ಮಾಡ್ತಾ ಇದ್ದಾರೆ. ನಾನು ಮಾತ್ರ ಎದ್ದಿದ್ದೀನಿ. ಇವ್ನು ನೋಡಿ ಇನ್ನೂ ಗೊಬ್ಬರ ಮಲಗಿದ್ದಾನೆ. ಓಕೆ, ಬಿಸಿನೀರು ಕುಡಿದ್ಬಿಟ್ಟು ನಾನೊಂದು ಸ್ವಲ್ಪ ಹೊತ್ತು, ಮಾಮ ಇನ್ನೂ ಒಂದು 9 ಗಂಟೆ ತನಕನೂ ಬರಲ್ಲ, ಅದಕ್ಕೆ ಬಿಸಿನೀರು ಕುಡ್ಕೊಂಡು ನಾನೇ ಕೆಳಗಡೆ ಹೋಗಿ ಅಲ್ಲೊಂದು 10 ನಿಮಿಷ ಇದ್ದು ಆಮೇಲೆ ಬಂದು ಆಮೇಲೆ ನೋಡೋಣ ತಿಂಡಿದು.
ಗುಮ, ಹಾಯ್ ಗುಮ, ಗುಮ ಸ್ನಾನ ಮಾಡ್ದಾ? ಗುಮೆ, ಹೇ ಗುಮಿ, ಸ್ನಾನ ಮಾಡ್ದೇನ ನೀನು?
ಹಾಗೆ ನಮ್ಮ ಗುಮ್ಮಿ ಕೆಳಗಡೆ ಮಣ್ಣತ್ರ ಎಲ್ಲ ಆಟ ಆಡ್ತಾ ಇತ್ತ, ಆವಾಗ ಹಿಡ್ಕೊಂಡು ಪುನಃ ಮತ್ತೆ ಬಟ್ಟೆನ ಒದ್ದೆ ಮಾಡ್ಕೊಂಡು ಈ ಥರ ಒರೆಸ್ಬಿಟ್ಟು ಬಿಟ್ಟಿದ್ದೀನ. ಅದನ್ನು ಪಾಪ ನೋಡೋಕ್ಕಾಗ್ತಿಲ್ಲ ನೋಡಿ ಹೆಂಗೆ ಕಾಣಿಸ್ತಾ ಇದೆ. ಮತ್ತು ನಾನು ಅದಕ್ಕೆ ಅಂದರೆ ಒದ್ದೆ ಬಟ್ಟೆಯಲ್ಲಿ ಒರೆಸಾದ್ಮೇಲೆ ಡ್ರೈ ಬಟ್ಟೆಯಲ್ಲಿ ಒರೆಸಿಲ್ಲ, ಅದಕ್ಕೆ ಅದು ಆ ಥರ ಕಾಣಿಸ್ತಾ ಇರೋದು. ಅದಕ್ಕೆ ಅದನ್ನ ನೋಡಿ ನೋಡಿ ನಗು. ಸ್ವಲ್ಪ ಹೊತ್ತು ಹಂಗೆ ಇರಲಿ, ಯಾಕೆಂದರೆ ಅದರಲ್ಲಿರೋ ಹುಳಗಳೆಲ್ಲ ಸತ್ತೋಗುತ್ತೆ ಒದ್ದೆ ಇದ್ದರೆ ಅಂತೇಳಿ ಆ ಥರ ಬಿಟ್ಟಿದ್ದೀನಿ ಅಷ್ಟೆ.
ಸ್ಟೆಪ್ ಹತ್ರ ಇಟ್ಬಿಡು, ಆಮೇಲೆ ಬರ್ಬೇಕಾದ್ರೆ ಎತ್ಕೊ ಬಾ. ಬತ್ತೀಯ ಸ್ಟೆಪ್ ಹತ್ರ? ಬಾ, ಏ ಬಾರ ಬಾರ, ಇಲ್ಲಿ ತನಕ ಬಂದಿದ್ಯಾ? ಕೊಡ. ಬಿಡು.
ಹಾಗೆ ಹಸಿ ಅವರೆಕಾಯಿ ಬಂದಿತ್ತಾ, ಅವರು ಹಿಂದೆ ಬೀದಿ ಮುಂದೆ ಬೀದಿ ಎಲ್ಲ ಹೋಗಿದ್ದಾರೆ, ನಮ್ಮ ಬೀದಿಗೆ ಬಂದಿಲ್ಲ. ಹಾಗೆ ಕೌಶಿ ಮತ್ತು ಮೋಹನ್ ಮಾಮ ಹೊರಗಡೆ ಹೋಗ್ತಿದ್ರಾ, ಮತ್ತು ನಾನು ಕೆಳಗಡೆ ಇಳಿದು ಬರಬೇಕಲ್ಲ ಹಸಿ ಅವರೆಕಾಯಿ ತೊಗೊಳೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು 2 ನಿಮಿಷ ವೆಯ್ಟ್ ಮಾಡಿ ಅಂತ ಹೇಳ್ದೆ. ಸುಮಾರು ಒಂದು 5 ನಿಮಿಷ ವೆಯ್ಟ್ ಮಾಡಿದ್ರು, ಬರಲೇ ಇಲ್ಲ ಅವರೆಕಾಯಿನವನು. ಆಮೇಲೆ ಆ ಯಪ್ಪ ಎಲ್ಲಿದ್ದಾನೆ ಅಲ್ಲಿಗೆ ಹೋಯ್ತೀವಿ ಅಂದ್ಬಿಟ್ಟು ಆ ಕಡೆಗೆ ಹೋದರು, ಆ ಯಪ್ಪ ಈ ಕಡೆಗೆ ಬಂದ. ಆಮೇಲೆ ಮತ್ತೆ ವಾಪಸ್ ಬಂದು ಆಮೇಲೆ ಅವರೆಕಾಯಿ ತಂದು ಕೊಟ್ಬಿಟ್ಟು, ಅದು ಕೌಶಿ ಮೇಲೆ ತರಲಿಲ್ಲ, ಅಲ್ಲೇ ಕೆಳಗಡೆ ಇಟ್ಬಿಟ್ಟು ಸ್ಟೆಪ್ ಹತ್ರ ಹೋದರು, ಅಂದರೆ ಕಟಿಂಗ್ ಹೋದರು ಅವರು.
ಅಲ್ಲ.
ಇನ್ನೇನು ಇದೇನು ನಾರ್ಮಲ್ ಕಟ್ಟಿಂಗ್ ಮಾಡಿಸಿದ್ಯಾ?
ನಾರ್ಮಲ್.
ಇದೆಲ್ಲ ಇದ್ಯಾಕೆ ಹಿಂಗೆ ಬಿಡಿಸಿದ್ಯಾ ಇದು?
ಹಂಗೆ ಬಿಡೋದು.
ಅಯ್ಯ, ಇಲ್ಲಿ ಗಂಟ ತೆಗಿಸ್ಬೇಕು ತಾನೇ?
ಹಂಗೆ ಬಿಟ್ಟರೆ ಹಂಗೆ ತೆಗ್ಸೋದು.
ಅಯ್ಯ, ಚೆನ್ನಾಗಿಲ್ಲ. ಇದು ಮಶ್ರೂಮ್ ಕಟ್ಟಿಂಗ್ ಥರ ಬಂದಿದೆ. ಇಲ್ಲಿ ಇನ್ನೂ ತೆಗಿಸ್ಬೇಕಿತ್ತು ಇಲ್ಲಿ ಇನ್ನು. ಏನೇನು 15 ದಿನಕ್ಕೆ ಬೆಳಕತ್ತಪ್ಪ.
ಟ್ರಿಮರ್.
ಹ್ಞೂ ಸರಿ, ಇದ್ದಾಳೆ ಬಾ. ಹಾಲಿನ ತೆನೆ ತಿನ್ಬೇಕು ತಾನೇ? ಬೆಣ್ಣೆ ಅದೇ ತಾನೇ?
ಪಾಟಿಗೆ ಹಾಕಿ.
ಯಾಕೆ ನೀನಲ್ಲಿ ಪಾಟಿಗೆ ಹಾಕಿರೋದು?
ಯಾಕೆ?
ತೂ, ಅದೇನು ನಾ ಬೆಕ್ಕೇನೋ ವಾಂತಿ ಮಾಡ್ಬಿಟ್ಟದೆ ಅಂತ ತಿಳ್ಕೊಬಿಟ್ಟಿದ್ದೀನಿ ನಾನು. ನಾನು ನೋಡ್ದೆ ನೀನು ಇದೇನಿದು ಹಿಂಗೆ ಯಾರಾದ್ರೂ ತಗೋಗಿ ಅಲ್ಲಿಗೆ ಹಾಕ್ತಾರ ಕೌಶಿ ಪೆದ್ ನನ್ನ ಮಗನೇ, ಅಲ್ಲಿ ಹಾಕ್ತಾರ ಅದನ್ನ.
ಅದು ಹೀರ್ಕೊಳ್ಳುತ್ತೆ, ಅದು ಪ್ರೋಟೀನ್ ಇರುತ್ತೆ ಮತ್ತೆ.
ಹಾ. ಪ್ರೋಟೀನ್ ಇರುತ್ತೆ ರಜೆ ತಲೆ.
ಇಲ್ಲ, ನಮ್ಮ ಅಜ್ಜಿ ತಲೆ ಇರ್ತದೆ.
ಗಮಿ ನಿನ್ನ ಬಿಟ್ಬಿಟ್ಟು ಹೋಯ್ತೀವಿ ನಾವು ಇವಾಗ, ನೀನು ಒಬ್ಳೆ ಕೂತಿರು ಇಲ್ಲಿ. ಗುಮ ಗುಮ್ಮ ಬಂಗಾರಿ ಗಮಿ ಸ್ನಾನ ಮಾಡಿಸ್ಬಿಟ್ಟೆ, ಅದು ಸ್ನಾನ ಮಾಡಿದ್ದೆಲ್ಲ ವೇಸ್ಟ್ ಆಯಿತು. ಗುಮ್ಮುಗೆ ಬೆಳಿಗ್ಗೆ ಸ್ನಾನ ಮಾಡಿಸಿದ್ನಲ್ಲ, ಅದೇ ಬಟ್ಟೆಲೆಲ್ಲ ಒರೆಸಿದ್ನಲ್ಲ, ಅದೆಲ್ಲ ಒರೆಸಾದ್ಮೇಲೆ ನಾನು ಕೌಶಿ ಮತ್ತು ಮೋಹನ್ ಮಾಮ ಕೆಳಗಡೆ ಇದ್ವಿ. ಮೋಹನ್ ಮಾಮ ನೀಟಾಗಿ ಗಾಡಿ ಎಲ್ಲ ಒರೆಸ್ತಾಯಿದ್ರು. ಆಗ ಕೌಶಿನೂ ಕೂಡ ನಾನು ಒರೆಸ್ತೀನಿ ಅಂದ್ಬಿಟ್ಟು ಇಬ್ಬರು ಒರೆಸ್ತಾಯಿದ್ರು. ಆ ಟೈಮಲ್ಲಿ ಇದು ಹೋಗ್ಬಿಟ್ಟು ಮತ್ತೆ ಮಣ್ಣಲ್ಲಿ ಬಿತ್ಕೊಂಡು ಒದ್ದಾಡ್ತಿದ್ದ. ಆವಾಗ ಮೋಹನ್ ಮಾಮ ನೋಡಿಬಿಟ್ಟು ನನ್ನ ಕರೆದು, ಬಾಯಲ್ಲಿ ನಿನ್ನ ಗುಮ್ಮಿಗೆ ಸ್ನಾನ ಮಾಡಿಸಿದ್ಯಲ್ಲ ನೋಡು ಏನು ಮಾಡ್ತಿದೆ ಅಂತ ತೋರಿಸಿದ್ರು. ಅದಕ್ಕೆ ಹೇಳ್ದೆ ನಾನು, ಅದು ಡೈಲಿ ಅದೇ ಥರನೇ ಮಾಡೋದು, ಅದಕ್ಕೆ ಆ ಮಣ್ಣೆಲ್ಲ ಸ್ವಲ್ಪ ಎತ್ತಾಕು ಅಂತ ಹೇಳಿದ್ರು. ಆಮೇಲೆ ಸ್ವಲ್ಪ ಮಣ್ಣನ್ನು ಎತ್ತಾಕಿದೆ. ಆದರೂ ಅದು ಇದು ಮಾಡುತ್ತೆ ಏನು, ಹೋಗಿ ಹೋಗಿ ಆ ಮಣ್ಣೊಳಗಡೆ ಆಡೋದು ಮಾತ್ರ ಬಿಡಲ್ಲ.
ಕಿವಿ ನೋಡು, ಕಿವಿ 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 ನೋಡು.
ಅದಕ್ಕೇನೋ ಒಂಥರ ಖುಷಿ ನಮಗೆ, ಗಲೀಜಾಗ್ಬಿಡುತ್ತೆ ಅನ್ನೋದು ನಮಗೆ ಅಷ್ಟೇ. ಆಮೇಲೆ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಬಂತು.
ನಾನು ಬೇರೆ ಇಲ್ಲಿವರೆಗೆ ಕಾಪಾಡ್ತಾ ಎಲ್ಲಿಂದ ಎಳಿಬೇಕು ನಾನು. ಏ ಹಿಡಿದಿರ್ಸಮ್ಮ, ಏ ಹಿಡಿದಿರ್ಸಮ್ಮ,
ಅಯ್ಯ, ನಿನ್ನ ಪಾಡಿಗೆ ನೀನು. ಹಾಂ,
ಕ್ಯಾಮ್ರಾ ಹಿಡಿದಿದ್ದೆ. ಅಲ್ಲಿ ಎತ್ಲಿಗೆ ಹೋಯ್ತದಪ್ಪ.
ಸುಮ್ಮನೆ ಹೋಗಿ ಬರಾಗ ಒಂದು ರೌಂಡ್ ಹೋಗಿ ಬರಂಗಿದ್ರೆ.
ಈ ಗಾಡಿ ಸ್ಟಾರ್ಟ್ ಮಾಡಿದ್ದೀನಿ ನಾನು.
ಹಾಂ, ಮಾಡು. ಕೀ ಎಲ್ಲ ಮತ್ತೆ ಸ್ಟಾರ್ಟ್ ಮಾಡು.
ಇಲ್ಲೇ ಐತೆ. ನನ್ನ ಚಪ್ಪಲಿ ಜಾಸ್ತಿ.
ನೀ ಸ್ಟಾರ್ಟ್ ಮಾಡ್ಕೊ ಬರ್ಬೇಕು ತಾನೇ, ತಳ್ಕೊ ಬಂದ್ರೆ.
ಸ್ಟಾರ್ಟ್ ಮಾಡಿ ಎಷ್ಟು ಸತಿ ದೂರ ಕೊಟ್ರೆ ಅಂತ ನಾನು ಭಯ ಬಿದ್ದರೆ ನಮ್ಮಮ್ಮ
ಈಗ ನೀನು ಹೋಗ್ತೀಯಾ ನಿಲ್ಲಿಸ್ತೀಯ ಅಷ್ಟೇ ಅವಳು.
ನಿಲ್ಲಿಸ್ತೀನಿ ಬನ್ನಿ.
ಯಾಕೆ ಹೋಗಿ ಭಯನ?
ಹೋಗಂಗಿದ್ರೆ ಹೋಗಿ ಒಂದು ರೌಂಡ್ ಹೋಗಿ ಬಾ.
ಕಾರ್ನರ್ಗೆ ಹೋಗ್ಬೇಡ, ಇನ್ನು ಹಿಂದೆನೇ ತಿರುಗಿಸು. ಆಂಟಿ ಮನೆ ಹತ್ರ, ಆಂಟಿ ಮನೆ ಹತ್ರ ತಿರುಗಿಸು.
ಇಲ್ಲ, ಇಲ್ಲಿ ಬೇಡ, ಅಲ್ಲೇ ಹೋಗ್ಬರು.
ಕಾರ್ನಲ್ಲಿ ಬತ್ತಿರ್ತಾರೆ.
ಹಿಂಗೆ ಹಿಂಗ ಸರಿ. ಸ್ಟಾರ್ಟ್ ನಿಜ ನಂಗೇನಮ್ಮ ಗೊತ್ತು.
ಆಕ್ಸಿಲೇಟರ್ ಮೇಲೆ ಕಂಟ್ರೋಲ್ ಇರಲಿ.
ಹ್ಮ್.
ಹ್ಞೂ.
ಗಾಡಿ ಕಲಿತಾ ಇದ್ದಾನೆ.
ಕಲ್ತವನೇ, ಇಲ್ಲಿ ಕೊಡಲ್ಲ ಸರ್ ನಾನು. ಅದಕ್ಕೆ ಸ್ವಲ್ಪ ಅವ್ನಿಗೆ ಅವಾಗ ಕೊಡಲ್ವಲ್ಲ, ಟಚ್ ಕಡಿಮೆ. ಇಲ್ಲಿ ಎಲ್ಲಿ ಕೊಡ್ತೀರಾ ಈ ರೋಡಲ್ಲಿ ನೋಡಿ.
ಎಲ್ಲ ಹಿಂಗೆ ಸ್ವಲ್ಪ ಓಡಾಡ್ಕೊಂಡು ಈ ಕಡೆ.
ಅದೇ ಇಲ್ಲಿ ಇಲ್ಲಿ ಓಡಿಸ್ಲಿ ಅಂತ ಈ ಕಾರ್ನರ್ಗಳಲ್ಲೂ ಜೋರ್ ಬರ್ತಾರೆ. ಇಲ್ಲಿ ಟರ್ನ್ಗಳಿದೆಯಲ್ಲ, ಇಲ್ಲಿ ಇಲ್ಲಿ ಜೋರ್ ಬರ್ತಾರೆ, ಅದಕ್ಕೆ ನಾನು ಕೊಡಲ್ಲ.
ಸ್ವಲ್ಪ ರೂಢಿ ಆಗ್ತಾ ಇರ್ತೀನಿ ಹಾಗೆ.
ಓಡಿಸ್ತಾನೆ. ಈ ನಾನೇ ಕೊಡಲ್ಲ, ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಈ ಕಾರ್ನರ್ಗಳಲ್ಲಿ ನುಗ್ಬಿಡ್ತಾರೆ.
ಆಯ್ತಾ, ಅಷ್ಟು
ಹೋಗಲ್ಲ
ಸಾಕು ಬಿಡು.
ನೋಡಿ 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 ನೋಡಿ.
ಇವಾಗ ನೋಡ್ತಿದ್ದೀರಲ್ಲ, ಅದು ನಾಲ್ಕು ಕಡೆಯಿಂದನೂ ಕಾರ್ನರ್ ಸೈಡು, ಅದು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಒಂಥರ ಸರ್ಕಲ್ ಥರ. ಅದಕ್ಕೆ ಮೋಹನ್ ಮಾಮನಿಗೆ ಭಯ, ಯಾವ ಕಡೆಯಿಂದ ಬರ್ತಾವ್ರೆ ಅಂತಲೇ ಗೊತ್ತಾಗಲ್ಲ. ಆಮೇಲೆ ಈ ಮಕ್ಕಳೇನಂದರೆ ಸ್ವಲ್ಪ ಕ್ರೇಜ್ ಇರುತ್ತಾ, ಏನು ಫಾಸ್ಟಾಗಿ ಹೋಗ್ತಿರ್ತಾರೆ, ಅದಕ್ಕೆ ಮೋಹನ್ ಮಾಮ ಕೊಡೋಕ್ಕೆ ಹೋಗಲ್ಲ ಅಷ್ಟೆ. ಹಾಗೆ ನಾನು ಕೌಶಿ ಇಬ್ಬರೂ ಸ್ವಲ್ಪ ಹೊರಗಡೆ ಹೋಗೋಣ ಅಂಥೇಳಿ ಹೊರಟ್ವಿ. ಹಾಗೆ ಇದು ಬಂದು ಸ್ಲಿಪ್ಪರ್ ತೊಗೋಬೇಕಿತ್ತು, ಅಂದರೆ ಮನೆಗೆ ಹಾಕೋವಂಥ ಸ್ಲಿಪ್ಪರ್ ಬೇಕಿತ್ತು ನನಗೆ, ಅದಕ್ಕೆ ಹೊರಟ್ವಿ. ಇದು ಪ್ಯಾರಾಗನ್ ಅಂತೇಳಿ, ಇದು ಬರೀ ಪ್ಯಾರಾಗನ್ ಸ್ಲಿಪ್ಪರ್ಗಳೇ ಸಿಗುತ್ತೆ, ಬೇರೆ ಯಾವುದೂ ಸಿಗಲ್ಲ. ಹಾಗೆ ಇಲ್ಲಿಗೆ ಬಂದ್ವಿ. ಹಾಗೆ ಮೋಹನ್ ಮಾಮ ನನಗೂ ಸ್ವಲ್ಪ ಹೊರಗಡೆ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ ಅಂದ್ಬಿಟ್ಟು ಅವ್ರು ಹೋದರು. ನಾನು ಒಂದು ಸ್ಲಿಪ್ಪರ್ನ ಹುಡುಕೊಂಡು ಬಂದೆ, ಆ ಸ್ಲಿಪ್ಪರ್ ಇಲ್ಲಿ ಸಿಗಲಿಲ್ಲ, ಅದು ಇಲ್ಲೇ ಸಿಗೋದು. ಅಂದರೆ ನನಗೆ ಸುಮಾರು ಸ್ಲಿಪ್ಪರ್ನ ಯೂಸ್ ಮಾಡಿದ್ದೀನಿ ಮನೇಲಿ, ಮನೆ ಒಳಗಡೆ ಹಾಕುವಂಥ ಸ್ಲಿಪ್ಪರು. ಆದರೆ ಯಾವುದು ಇದುವರೆಗೆ ನನಗೆ ಸೆಟ್ಟೇ ಆಗಿಲ್ಲ, ಯಾವುದೂ ಅಷ್ಟು ಇಷ್ಟನೇ ಆಗಿಲ್ಲ. ಅಂದರೆ ಏನಾಗುತ್ತೆ ಅಂದರೆ ಸ್ವಲ್ಪ ದಿನ ಆದಮೇಲೆ ಆ ಸ್ಲಿಪ್ಪರ್ಗಳು ಸೌದೋಗ್ಬಿಡುತ್ತೆ, ಆಮೇಲೆ ನೀರು ಮೇಲೆ ಕಾಲಿಟ್ಟರೆ ಜಾರಿಬಿಡುತ್ತೆ, ಆ ಥರ ಸ್ಲಿಪ್ಪರ್ ಇರುತ್ತೆ. ಬೇರೆ ಬೇರೆ ಟೈಪದೆಲ್ಲ ಸ್ಲಿಪ್ಪರ್ ನೋಡಿದ್ರೆ ನನಗೇನಂದರೆ ಈ ಬಚ್ಚಲು ಮನೆಗೆಲ್ಲ ಒಂದೊಂದು ಸರಿ ಓಡಾಡ್ತಿರ್ತೀನಿ, ಆವಾಗೆಲ್ಲ ಏನಂದರೆ ಚಪ್ಪಲಿನ ಬಿಟ್ಟು ಹೋಗೋಕ್ಕಾಗಲ್ಲ, ಅದೇ ಚಪ್ಪಲಿಯಲ್ಲೇ ಓಡಾಡ್ತಾ ಇರ್ತೀನಿ. ಆದ್ದರಿಂದ ನನಗೆ ನೀರೊಳಗಡೆ ಕಾಲಿಟ್ರೂ ಅಥವಾ ಎಲ್ಲಾದರೂ ನೀರಿದ್ರೂ ಸ್ಲಿಪ್ಪರ್ ಹಾಕ್ಕೊಂಡು ಕಾಲಿಟ್ಟರೆ ಅದು ಜಾರಬಾರ್ದು, ಆ ಥರ ಸ್ಲಿಪ್ಪರ್ನ ಹುಡುಕ್ತಾ ಇದ್ದೀನಿ. ನನಗೆ ಇದುವರೆಗೆ ಸುಮಾರು 2-3 ಜೊತೆ ಸ್ಲಿಪ್ಪರ್ ತೊಗೊಂಡಿದ್ದೀನಿ, ಅದೆಲ್ಲನೂ ಅದೇ ಥರನೇ ಆಗುತ್ತೆ. ಫಸ್ಟ್ ತೊಗೊಳ್ಬೇಕಾದ್ರೆ ಆ ಥರ ಅನಿಸಲ್ಲ ಬಿಡು, ಚೆನ್ನಾಗಿದೆ ಅಂತಲೇ ಅನಿಸುತ್ತೆ.
ಆಮೇಲೆ ತೊಗೊಂಡು ಯೂಸ್ ಮಾಡುವಾಗ ಅದು ಸ್ವಲ್ಪ ದಿನ ಆದಮೇಲೆ ಜಾರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಈಗ ಏನಂದರೆ ಮನೆ ಒಳಗಡೆ ಅಲ್ಲೊಂದು ಡ್ರಾಪು ಇಲ್ಲೊಂದು ಡ್ರಾಪು ನೀರು ಬಿದ್ದಿರುತ್ತಾ, ನಾನು ಚಪ್ಪಲಿ ಹಾಕ್ಕೊಂಡು ಓಡಾಡ್ತಿರ್ತೀನ, ಅದು ಹೆಂಗೆ ಹೋಗ್ಬಿಡುತ್ತೆ ಅಂದರೆ ಕಾಲು ಒಂದು ಕಾಲು ಮುಂದಕ್ಕೆ ಹೋಗ್ಬಿಟ್ಟಿರುತ್ತೆ ಅಷ್ಟು ದೂರ. ಆ ಥರ ಎಲ್ಲ ಆಗಿಬಿಟ್ಟು ನನಗೆ ಇತ್ತೀಚೆಗೆ ಭಯ ಆಗಿಬಿಡುತ್ತೆ. ಅದು ಆ ಥರ ಸ್ಲಿಪ್ಪರೇ ಬೇಡ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟೆ. ಅದಕ್ಕೆ ಅಲ್ಲೋದೆ ಪ್ಯಾರಾಗನ್ ಅಂಗಡಿಗೆ, ಅಲ್ಲಿ ನಾನು ಹುಡುಕುವಂಥ ಸ್ಲಿಪ್ಪರ್ ಸಿಗಲಿಲ್ಲ. ಅದಾದಮೇಲೆ ನೆಕ್ಸ್ಟು ಇದಿದೆ ನೋಡಿ ಬಾಟಾ ಶೋರೂಮು, ಅಲ್ಲೇನಾದರೂ ಸಿಗ್ಬೋದಾ ಅಂತೇಳಿ ಅಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಕೌಶ್ ಹೇಳ್ದ, ಅಮ್ಮ ಬಾಟಾ ಶೋರೂಮ್ ಪಕ್ಕದಲ್ಲೇ ಪೂಮಾದು ಇದೆ, ಅಲ್ಲೂ ಚಪ್ಪಲಿ ಎಲ್ಲ ಸಿಗುತ್ತೆ, ಅಲ್ಲೂ ನೋಡೋಣ ಅಂತ ಹೇಳ್ದ. ಸರಿ ಆಯಿತು ಅಂದ್ಬಿಟ್ಟು ಒಂದು ರೌಂಡು ನಮ್ಮ ಮನೆಯಿಂದ ಪ್ಯಾರಾಗನ್ ಅಂಗಡಿಗೆ ಹೋಗಿ ಅಲ್ಲಿಂದ ಮತ್ತೆ ವಾಪಸ್ಸು ಪೂಮಾ ಅಲ್ಲಿ ಹೋಗೋಣ ಅಂದ್ಕೇಳಿ ಹೇಳಿ ಬರುವಾಗ ಆಮೇಲೆ ನೆನಪಾಯಿತು, ಇಲ್ಲೇ ಇದೆಯಲ್ಲ Decathlon, ಡೆಕತ್ಲಾನಲ್ಲಿ ನೋಡೋಣ, ಏಕೆಂದರೆ ಅಲ್ಲಿ ಸ್ಪೋರ್ಟ್ಸ್ ಐಟಮ್ಗಳು ಅದು ಇದು ತಾನೇ ಸಿಗುವಂಥದ್ದು, ಅಲ್ಲೊಂದ್ಸರಿ ನೋಡೋಣ. ಅವಾಗೆಲ್ಲ ನೋಡ್ತಿದ್ದೆ ಸ್ಲಿಪ್ಪರು, ಆದರೆ ಸ್ಲಿಪ್ಪರೆಲ್ಲ ತೊಗೊಂಡಿರಲಿಲ್ಲ, ಸಿಗುತ್ತೆ ಆದರೆ ಒಂದ್ಸರಿ ನೋಡೋಣ, ಅಷ್ಟು ನೀಟಾಗಿ ನೋಡಿರಲಿಲ್ಲ, ಮನೆಗೆ ಹಾಕುವಂಥ ಸ್ಲಿಪ್ಪರ್ ಸಿಗ್ಬೋದು, ಬಾ ಹೋಗೋಣ ಅಂಥೇಳಿ ಆಮೇಲೆ ಕೌಶಿನ ಕರ್ಕೊಂಡು ಬಂದೆ. ಆಮೇಲೆ ಇಲ್ಲಿ ಬರಬೇಕಾದ್ರೆ ಮೋಹನ್ ಮಾಮಂಗೆ ಫೋನ್ ಮಾಡಿದೆ. ಮೋಹನ್ ಮಾಮಂಗೆ ಏನಂತ ಹೇಳಿದೆ ಅಂದರೆ, ನಾವು ಬಾಟಾ ಶೋರೂಮ್ ಹತ್ರ ಬರ್ತೀವಿ, ಅಲ್ಲಿಗೆ ಬನ್ನಿ ಅಂತ ಹೇಳಿದ್ದೆ. ಆಮೇಲೆ ಯಾವಾಗ Decathlon ನೆನಪಾಯಿತು, ಅದಕ್ಕೆ ಮತ್ತೆ ಫೋನ್ ಮಾಡಿಬಿಟ್ಟು ಡೆಕೋತ್ಲಾನಿಗೆ ಹೋಗ್ತಿದ್ದೀವಿ, ಅಲ್ಲಿ ಹೋಗಿ ನೋಡ್ತೀವಿ, ಅಲ್ಲೇನಾದ್ರು ಸೆಟ್ಟಾಗಿಲ್ಲ ಅಂದರೆ ಇನ್ನೊಂದು ದಿನ ಬಾಟಾ ಶೋರೂಮ್ಗೆ ಹೋಗ್ತೀವಿ ಬಿಡಿ, ಅಥವಾ ಪೂಮಾ ಯಾವುದಾದ್ರೂ ಒಂದಕ್ಕೆ ಹೋಗ್ತೀವಿ, ಇವತ್ತಂದರೆ ಇಲ್ಲೇ ಟೈಮ್ ಆಗಿಬಿಡುತ್ತೆ ಅಂತ ಮೋಹನ್ ಮಾಮನ್ಗೆ ಹೇಳ್ದೆ. ಮೋಹನ್ ಮಾಮ ಆಯಿತು ಸರಿ ಆಯಿತು ನೋಡಿ, ಆಮೇಲೆ ಫೋನ್ ಮಾಡಿ ಎಲ್ಲ ಆದಮೇಲೆ ಅಂತ ಹೇಳಿದ್ರು. ಅಂದರೆ ಪರ್ಚೇಸ್ ಏನಾದರೂ ಮಾಡಾದಮೇಲೆ ಫೋನ್ ಮಾಡಿ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾನು ಕೌಶಿ ಅಷ್ಟೇ ಇಬ್ಬರು ಬಂದ್ವಿ. ಬಂದು ಅವನಿಗೆ ಸಾಕ್ಸ್ ಬೇಕಿತ್ತಂತೆ, ಅದಕ್ಕೆ ಅವ್ನು ಸಾಕ್ಸ್ ಎಲ್ಲ ನೋಡ್ತಾ ಇದ್ದ. ರೇಟೆಲ್ಲ ಸ್ವಲ್ಪ Decathlon ಅಂದರೆ ಹೋಗಿರೋರಿಗೆ ಗೊತ್ತಿರುತ್ತೆ ಅಲ್ಲಿ ಒಂದೊಂದು ವಸ್ತುಗಳು ಎಷ್ಟು ಕಾಸ್ಟ್ಲಿ ಇರುತ್ತೆ ಅಂತೇಳಿ. ಹಾಗೆ ಅಷ್ಟೇ ಚೆನ್ನಾಗೂ ಇರುತ್ತೆ. ಏನು ಯಾವುದೇ ಒಂದು ವಸ್ತು ತೊಗೊಂಡ್ರು, ನಾನು ನಮ್ಮನೇಲಿ ಮೋಹನಮ್ಮ ಟೀ ಶರ್ಟ್ ತೊಗೊಂಡಿದ್ದಾರೆ, ನಾನೊಂದು 2 ಜಾಕೆಟ್ ತೊಗೊಂಡಿದ್ದೀನಿ, ಮತ್ತು ಕೇರಮ್ ಬೋರ್ಡು ಇದೆ. ಸುಮಾರು ಈ ಥರ ಒಂದೊಂದು ಯಾವಾಗಲಾದರೂ ತುಂಬ ರೇರು ಹೋಗೋದು. ಹೋದರೆ ಏನೂ ತೊಗೊಳಲ್ಲ, ಯಾಕೆಂದರೆ ಕಾಸ್ಟ್ಲಿ ಅಂದ್ಬಿಟ್ಟು ಹೋಗಲ್ಲ. ಏನಾದರೂ ಈ ಥರ ಐಟಮ್ ಏನಾದರೂ ಬೇಕು ಅಂದರೆ ಅಷ್ಟೇ ಹೋಗಿರ್ತೀವಿ, ಇಲ್ಲಾಂದ್ರೆ ಹೋಗೋದೇ ಇಲ್ಲ. ಆಮೇಲೆ ಮತ್ತು ಏನಂದರೆ ಕ್ವಾಲಿಟಿ ಮಾತ್ರ ಚೆನ್ನಾಗಿರುತ್ತೆ. ನೀವು ಏನಾದರೂ ತೊಗೊಳ್ಳಿ, ಸಾಕ್ಸು, ಶೂ ತೊಗೋತೀರಾ, ಏನಾದರೂ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಮತ್ತು ಸ್ಪೋರ್ಟ್ಸ್ ಐಟಮ್ಗಳಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ. ಸೈಕಲ್ಗಳ ರೇಟ್ಗಳನ್ನ ನೋಡಿದ್ರೆ ತಲೆ ಕೆಟ್ಟೋಗ್ಬಿಡುತ್ತೆ, ಅಷ್ಟು ಕಾಸ್ಟ್ಲಿ ಇರುತ್ತೆ <laughs> ರೇಟ್ಗಳೆಲ್ಲ. ನಮ್ಮ ಕೌಸಿದು ಸೈಕಲು ಬಂದು Decathlonನಲ್ಲೇ ತೊಗೊಂಡಿರುವಂಥದ್ದು. ಚೆನ್ನಾಗಿದೆ, ಇಷ್ಟು ವರ್ಷ ಆದ್ರೂ ಸ್ವಲ್ಪ ಹೈಟ್ ಕಡಿಮೆ ಆಗಿಬಿಟ್ಟಿದೆ, ಅದಕ್ಕೆ ಅವನು ಯೂಸ್ ಮಾಡ್ತಾಯಿಲ್ಲ ಅಷ್ಟೆ. ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಓಕೆ, ಅವನು ಒಂದಷ್ಟು ಸಾಕ್ಸ್ ಎಲ್ಲ ನೋಡ್ದ ಫಸ್ಟು ತೊಗೊಳೋದಕ್ಕೆ. ಆಮೇಲೆ ಸಾಕ್ಸ್ದು ರೇಟೆಲ್ಲ ಜಾಸ್ತಿ ಇತ್ತು, ಅದಕ್ಕೆ ಬೇಡ ನಾನು ಅಂಗಡಿಯಲ್ಲೇ ತೊಗೋತೀನಿ ಅಂದ್ಬಿಟ್ಟು ತೊಗೊಳ್ಳಿಲ್ಲ. ಓಕೆ, ಹಾಗೆ ಸ್ಲಿಪ್ಪರೆಲ್ಲ ಹುಡುಕ್ಬೇಕಾದ್ರೆ ಇಲ್ಲಿ ಚಪ್ಪಲಿ ಎಲ್ಲ ನನಗೆ ನೋಡ್ತಾ ಇದ್ದೀನಿ, ಯಾವುದು ಸೆಟ್ಟಾಗುತ್ತೆ ಯಾವ್ದು ಸೆಟ್ಟಾಗಲ್ಲ. ನನಗೆ ಮೇಯ್ನ್ ಅಂದರೆ ನೀರಲ್ಲಿ ಜಾರಬಾರ್ದು ಅಷ್ಟೆ, ನನ್ನ ತಲೆಯಲ್ಲಿರೋದು ಅದು ಒಂದೇ. ನೀರು ಮೇಲೆ ಕಾಲಿಟ್ಟರೆ ಅಥವಾ ಆ ಥರ ಆದರೆ ಜಾರಬಾರ್ದು. ನಾನು ಹಾಗೆ ಹೀಗೆ ಓಡಾಡ್ತಿರ್ತೀನಿ ಬಚ್ಚಲು ಮನೆಗೆ, ಅಲ್ಲಿಗೆ ಇಲ್ಲಿಗೆ ಸುಮ್ಮನೆ ಓಡಾಡ್ತಾ ಇರ್ತೀನಲ್ಲ, ಜಾರಬಾರ್ದು ಅಷ್ಟೇ ನನಗೆ, ಅದೊಂದೇ ಮೇಯ್ನು ನನಗೆ ಕಾರಣ. ಇಲ್ಲಾಂದರೆ ಯಾವ್ದಾದ್ರು ಒಂದು ಸ್ಲಿಪ್ಪರ್ ತೊಗೋಬೋದು. ನಾನು ಡಿ ಮಾರ್ಟ್ಗೆ ಹೋದಾಗಲೂ ಕೂಡ ಸ್ಲಿಪ್ಪರ್ನ ಹುಡುಕಿದ್ದೀನಿ, ಮತ್ತು ಬಿಗ್ ಮಾರ್ಕೆಟ್ಗೆ ಹೋದಾಗಲೂ ಮನೆಗೆ ಹಾಕುವಂಥ ಸ್ಲಿಪ್ಪರ್ನ ಹುಡುಕಿದ್ದೀನಿ. ಎಲ್ಲೋಗ್ತೀನಿ ಅಲ್ಲೆಲ್ಲ ಹುಡುಕ್ತಿರ್ತೀನಿ, ಆದರೆ ನನಗೆ ಸೆಟ್ಟೇ ಆಗಲಿಲ್ಲ ಎಲ್ಲೂ. ಆಮೇಲೆ ಇಲ್ಲೂ ಒಂದಷ್ಟು ಸ್ಲಿಪ್ಪರ್ನೆಲ್ಲ ನೋಡಿದ್ವಿ. ಆಮೇಲೆ ನನಗೆ ಅದನ್ನು ನೋಡುವಾಗ ಇದು ಸೇಮು ತಂದು ಯೂಸ್ ಮಾಡಿರುವಂಥ ಸ್ಲಿಪ್ಪರ್ ಇದು ಅಷ್ಟೇ, ಎಲ್ಲ ಯೂಸ್ ಮಾಡಾದಮೇಲೆ ಸೌದೋಗ್ಬಿಡುತ್ತೆ ಬೇಡ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟೆ. ಅದಾದಮೇಲೆ ಮತ್ತೆ ಹೀಗೆ ಹುಡುಕ್ಬೇಕಾದ್ರೆ ಆಮೇಲೆ ಒಂದು ಚಪ್ಪಲಿ ಸಿಕ್ತು. ಓ, ಇದು ಸೆಟ್ ಆಗ್ಬೋದೇನೋ ಅಂತೇಳಿ ಹಾಗೆ ಹಾಕ್ಕೊಂಡು ನೋಡುವಾಗ ಅದು ಅಲ್ಲಿ ನೆಲನೇ ಬೇರೆ ಇದೆ, ನಮ್ಮನೆ ನೆಲನೇ ಬೇರೆ ಥರ ಇದೆ. ಅದಕ್ಕೆ ಏನು ಮಾಡೋದು, ಇದು ಜಾರುತ್ತಾ ನೀರಲ್ಲಿ ಹಾಕ್ಕೊಂಡು ನೀರಲ್ಲಿ ಯೂಸ್ ಮಾಡಿದ್ರೆ ಅಂತ ಹೇಳಿ ನೋಡುವಾಗ ಕೌಶಿ ಆಮೇಲೆ ಅಲ್ಲಿ ಬರೆದಿರೋದೆಲ್ಲ ನೋಡಿಬಿಟ್ಟು, ಅಮ್ಮ ಇದು ಸ್ವಿಮ್ಮಿಂಗ್ ಪೂಲಲ್ಲಿ ಯೂಸ್ ಮಾಡುವಂಥ ಚಪ್ಪಲಿ, ಇದು ನೀರಲ್ಲಿ ಜಾರಲ್ಲ, ಯಾಕೆಂದರೆ ಸ್ವಿಮ್ಮಿಂಗ್ ಪೂಲ್ ಹತ್ರ ಎಲ್ಲ ಓಡಾಡ್ತಾರಲ್ಲ ಅವರು, ನೀರೆಲ್ಲ ಇರುತ್ತೆ ಅಲ್ವಾ, ಅವ್ರಿಗೋಸ್ಕರನೇ ಅದಕ್ಕೋಸ್ಕರನೇ ಅಂತಲೇ ಈ ಚಪ್ಪಲಿ ಎಲ್ಲ ಮಾಡಿರೋದು, ತಗೋ ಅಂತ ಹೇಳ್ದ. ಓಕೆ ಸರಿ ಆಯಿತು ಅಂದ್ಬಿಟ್ಟು ಆ ಸ್ಲಿಪ್ಪರ್ನ ಸೆಲೆಕ್ಟ್ ಮಾಡಿದೆ. ಅದು ಬಂದು 500 ರುಪೀಸು ಒಂದು ಪೇರು. ಆಮೇಲೆ ಸರಿ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ನನಗೆ ಈ ಥರ ಜಾರಬಾರ್ದು ಅಂತ ಹೇಳ್ಬಿಟ್ಟು ಸೆಲೆಕ್ಟ್ ಮಾಡಿದೆ. ಅದಾದಮೇಲೆ ಈ ಸ್ಲಿಪ್ಪರ್ಗೆ ಏನು ಮಾಡಿಬಿಟ್ಟಿರ್ತಾರೆ ಅಂದರೆ ಕಟ್ಬಿಟ್ಟಿರ್ತಾರೆ, ನಮಗೆ ಓಡಾಡೋಕ್ಕಾಗಲ್ಲ. ನಾನು ಸ್ವಲ್ಪ ದೂರ ನಡೆದು ನೋಡೋಣ ಸರಿ ಇರುತ್ತಾ ಏನು ಎತ್ತ ಅಂತ ಅಂದರೆ ಅದನ್ನ ದಾರ ಹಾಕ್ಬಿಟ್ಟಿರ್ತಾರೆ. ದಾರ ಅಲ್ಲ, ಅದು ಎಲೆಕ್ಟ್ರಿಕ್ ಥರ ಇರುತ್ತೆ, ಓಡಾಡ್ಬೋದು, ಆದರೆ ಫ್ರೀಯಾಗಿ ಓಡಾಡೋಕ್ಕಾಗಲ್ಲ. ಅದಕ್ಕೆ ನಾನು ಕೌಶಿಲಿ ಆಮೇಲೆ ರೇಟೆಲ್ಲ ಸ್ವಲ್ಪ ಜಾಸ್ತಿನೂ ಆಯ್ತಲ್ವ, 500. ಯೋಚನೆ ಮಾಡ್ತಾಯಿದ್ವಿ, ತೊಗೊಳ್ಳಾ ಬೇಡವಾ ತೊಗೊಳ್ಳಾ ಬೇಡವಾ ಅಂಥೇಳಿ. ಅವನು ನಿನ್ನಿಷ್ಟಮ್ಮ, ತೊಗೊಳ್ಳೋದಾದರೆ ತೊಗೋ, ಇಲ್ಲಾಂದರೆ ಬಿಡು ಅಂಥೇಳಿ. ಅವನೇನೋ ಸಾಕ್ಸು ಅದು ಇದು ಹುಡುಕ್ತಾ ಇದ್ನಲ್ಲ, ಅದಕ್ಕೆ. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ಓಕೆ ಹೋಗಲಿ ಬಿಡು 500 ರುಪೀಸು ಅಂದ್ಬಿಟ್ಟು. 500 ಅಂದರೆ ಯಾವ ಥರ ಇರುತ್ತೆ ಗೊತ್ತಾ, 499 ಆ ಥರ, 99 ಒಂದು ಬಾಲು 99 ಇರುತ್ತೆ, ಅಂದರೆ 100 ರುಪೀಸ್ಗೆ 1 ರೂಪಾಯಿ ಕಡಿಮೆ. ಆವಾಗ ನಮಗೇನನ್ಸುತ್ತೆ, 99 99 ರುಪೀಸ್ ಅಷ್ಟೇ. 100 ಅಂದಾಗ 100 ರುಪೀಸ್ ಆ ಥರ ಅನಿಸುತ್ತಲ್ಲ. ಅದಕ್ಕೆ ಇಲ್ಲಿ ಓಕೆ ಆಯಿತು ಬಿಡು, ಇದೇ ತೊಗೊಳ್ಳೋಣ ಅಂಥೇಳಿ ಕೊನೆಗೆ ಒಂದು ಚಪ್ಪಲಿನ ಸೆಲೆಕ್ಟ್ ಮಾಡಿದ್ವಿ. ಅದು ನನಗೆ ಓಕೆ ಅನ್ನಿಸ್ತು. ಅದಾದಮೇಲೆ ಇವನು ಮತ್ತೆ ಒಂದಷ್ಟು ಇನ್ನೊಂದು ಕಡೆ ಹೋದ, ಅಲ್ಲಿ ಸಾಕ್ಸು ಅದೆಲ್ಲ ನೋಡ್ಕೊಂಡು ನಿಂತಿದ್ದ. ಯಾಕೆಂದರೆ ಅವನಿಗೆ ಸಾಕ್ಸ್ ಬೇಕಿತ್ತಲ್ಲ, ಅದರಿಂದ ಅದೆಲ್ಲೋ ಅವನಿಗೆ ಅಷ್ಟು ಅಂದರೆ ಅವನಿಗೆ ಓಕೆ. ನಾನು ಹೇಳ್ತಾ ಇದ್ದಿದ್ದು ಏನಂದರೆ, ಫಸ್ಟು ಅವನಿಗೆ ಫುಲ್ ಸಾಕ್ಸ್ ಬೇಡ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ಆಫ್ ಸಾಕ್ಸ್ ಬರುತ್ತೆ ನೋಡಿ, ಆ ಥರದ್ದು ತಗೋ, ಫುಲ್ ಸಾಕ್ಸು ಬೇಡ, ಸುಮ್ಮನೆ ವೇಸ್ಟ್ ಅಲ್ವಾ ಅದು, ಪ್ಯಾಂಟೆಲ್ಲ ಮುಚ್ಕೊಳ್ಳುತ್ತೆ, ಏನು ಕಾಣಿಸಲ್ಲ, ಏನಕ್ಕಪ್ಪ ಫುಲ್ ಸಾಕ್ಸ್ ಬೇಕು ಅಂತ ನಾನು. ಅವನಿಗೆ ಆಫ್ ಸಾಕ್ಸು ಬೇಡ ಅಂತೆ, ಅವನಿಗೆ ಫುಲ್ ಸಾಕ್ಸ್ ಬೇಕಂತೆ. ಸ್ವಲ್ಪ ಹೊತ್ತು ಇದ್ರ ಬಗ್ಗೆನೇ ಅಲ್ಲಿ ಮಾತುಕತೆ ನಡೀತಾ ಇತ್ತು ನಂದು ಅವನದು. ಇಲ್ಲಮ್ಮ ನನಗೆ ಫುಲ್ ಇದ್ದರೆ ಏನೋ ಒಂಥರ ಕಂಫರ್ಟಬಲ್ಲು, ಆಫ್ ಸಾಕ್ಸು ಅಷ್ಟು ಇಷ್ಟ ಆಗಲ್ಲ ಅಂತ ಹೇಳ್ತಾಯಿದ್ದ. ಸರಿ ಆಯಿತು, ನಿನ್ನಿಷ್ಟ, ಏನಾದರೂ ಮಾಡ್ಕೊ, ಆದರೆ ಇಲ್ಲಿ ತೊಗೊಡಲ್ಲ, ಸಾಕ್ಸ್ದು ರೇಟೆಲ್ಲ ಜಾಸ್ತಿ ಇದೆ ಅಂತ ಹೇಳ್ದೆ. ಸರಿ ಆಯಿತು ಅಂದ್ಬಿಟ್ಟು ಸ್ವಲ್ಪ ಹೊತ್ತು ನೋಡಿಬಿಟ್ಟು ಬಿಟ್ಬಿಟ್ಟ. ಓಕೆ ಆಯಿತು, ನಂದು ಸ್ಲಿಪ್ಪರ್ ಸೆಲೆಕ್ಟ್ ಆಯಿತು, ನಡಿ ಹೋಗ್ಬಿಟ್ಟು ಒಂದು ರೌಂಡು ಹಾಗೆ ಹೇಗಿದ್ರು ಬಂದಿದ್ದೀವಲ್ಲ, ಒಂದು ರೌಂಡ್ ಸುತ್ತಾಡಿಕೊಂಡು ಹಂಗೆ ಹೋಗೋಣ ಅಂತೇಳಿ ಹಾಗೆ ಅಲ್ಲೆಲ್ಲ ಹೋಗ್ತಾಯಿದ್ವಿ. ಆಮೇಲೆ ಮಕ್ಕಳೆಲ್ಲ ಇಲ್ಲಿ ಸ್ಕೇಟಿಂಗ್ ಎಲ್ಲ ಇದೆ, ಕ್ಲಾಸು ಮಾಡ್ತಾರೆ ಸ್ಕೇಟಿಂಗ್ದು ಮಕ್ಕಳದು ಹೇಳ್ಕೊಡ್ತಾರೆ ವೀಕ್ಲಿ ಒಂದು ಸರಿನಾ ಏನೋ ನನಗೂ ಗೊತ್ತಿಲ್ಲ. ನಾವು ಬಂದಾಗೆಲ್ಲ ಮಕ್ಕಳಿಗೆ ಹೇಳ್ಕೊಡ್ತಾ ಇರ್ತಾರೆ, ಅದನ್ನು ನೋಡ್ತಾ ಇರ್ತೀವಿ. ಆಮೇಲೆ ನಾನು ಅದನ್ನು ಹಾಕ್ಕೊಂಡು ಒಂದು ಸರಿ ಸುಮ್ಮನೆ ಇಲ್ಲಿ ಟ್ರಯಲೆಲ್ಲ ಇಟ್ಟಿರ್ತಾರೆ, ನೋಡ್ಬೋದು ಜಿಮ್ ಐಟಮ್ಗಳು ಅದು ಇದೆಲ್ಲ ಇರುತ್ತಲ್ವ. ಆವಾಗ ಟ್ರಯಲೆಲ್ಲ ನೋಡುವಾಗ ಅದನ್ನು ಸುಮ್ಮನೆ ಕೂತ್ಕೊಂಡು ಹಾಕ್ಕೊಂಡು ಎದ್ದು ನಿಂತ್ಕೊಂಡ್ರೆ ಸಾಕು, ಫುಲ್ಲು ಕಾಲು ಆ ಕಡೆ ಒಂದು ಈ ಕಡೆ ಒಂದು ಹೋಗ್ಬಿಡುತ್ತೆ. ಅದಕ್ಕೆ ಭಯ, ನಾನು ಅದೆಲ್ಲ ನೋಡೋಕ್ಕೆ ಹಾಕೋಕ್ಕೆ ಅಂದರೆ ಯೂಸ್ ಮಾಡೋದಕ್ಕೆ ಹೋಗಲ್ಲ, ಸುಮ್ಮನೆ ಟ್ರಯಲ್ಗಾದರೂ ಅಷ್ಟೇ ಯೂಸ್ ಮಾಡೋದಿಲ್ಲ ನಾನು.
ಈ ಜಿಮ್ ಐಟಮ್ಗಳೆಲ್ಲ ಇರುತ್ತೆ ನೋಡಿ, ಥ್ರೆಡ್ ಮಿಲ್ಲು ಬೇರೆ ಥರದ್ದೆಲ್ಲ ಇರುತ್ತೆ. ಆ ಥರದ್ದು ಬೇಕಾದರೆ ನಾನು ಯೂಸ್ ಮಾಡ್ತೀನಿ, ಆದರೆ ಈ ಸ್ಕೇಟಿಂಗ್ದೆಲ್ಲ ಯೂಸ್ ಮಾಡೋಕ್ಕೋಗಲ್ಲ. ಹಾಗೆ ಈಗ ನಾನು ಹಾಕ್ಕೊಂಡಿದ್ದೀನಲ್ಲ ಜಾಕೆಟು, ಇದು ಕೂಡ Decathlonನಲ್ಲೇ ತೊಗೊಂಡಿರೋದು. 1200 ರೂಪಾಯಿದು. ಚೆನ್ನಾಗಿದೆ. ಇವಾಗ 2 ವರ್ಷನೋ ಏನೋ ಆಗಿದೆ. ಇದು ಮಳೆಗೂ ಚೆನ್ನಾಗಿದೆ, ಈ ಥರ ಚಳಿಗೂ ಕೂಡ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ದಪ್ಪ ಇದೆ ಅದು. ಒಂದೊಂದು ಜಾಕೆಟ್ಗಳು ತೆಳು ಇರುತ್ತೆ, ಇದು ಸ್ವಲ್ಪ ಮಂದವಾಗಿದೆ, ಚೆನ್ನಾಗಿದೆ. ಎರಡಕ್ಕೂ ಕೂಡ ಅಡ್ಜಸ್ಟ್ ಆಗುತ್ತೆ. 1200 ರೂಪಾಯಿ, 200 ರೂಪಾಯಿ ಕೊಟ್ಟಿರೋದು. ಓಕೆ, ವರ್ತ್ ಅನಿಸ್ತು. ಬೇರೆ ಕಡೆಯೂ ಸಿಗುತ್ತೆ ಬೇರೆ ಬೇರೆ ಬ್ರ್ಯಾಂಡ್ಗಳು. ಇಲ್ಲಿ ಸುಮ್ಮನೆ ಹಾಗೇ ಹೋಗಿದ್ದೆ ಒಂದು ಸರಿ, ಆವಾಗ ಸುಮ್ಮನೆ ಟ್ರಯಲೆಲ್ಲ ನೋಡುವಾಗ ಚೆನ್ನಾಗಿದೆ ಅನ್ನಿಸ್ತು, ನಂಗೆ ಇಷ್ಟ ಆಯಿತು. ಆಮೇಲೆ ಇದನ್ನೇ ತೊಗೊಂಡೆ. ಓಕೆ, ಹಾಗೆ ಇಲ್ಲಿ ಮುಗಿಸ್ಕೊಂಡು ಹೋಗಬೇಕಾದ್ರೆ ಬಿಲ್ಲಿಗೆ ಹಾಗೆ ಕೌಶಿ ನಾವು ಮಾತಾಡ್ಕೊಯ್ತಾ ಇದ್ವಿ. ಹಂಗೈಯಲ್ಲೇ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕೆ ಊರೆಲ್ಲ ಹುಡ್ಕಾಡ್ತಿದ್ರಂತೆ. ಹಾಗೆ ಮನೆ ಪಕ್ಕದಲ್ಲೇ Decathlon ಇಟ್ಕೊಂಡು ನಾವು ಪ್ಯಾರಗಾನ್ ಅಂಗಡಿ ಮತ್ತು ಅಲ್ಲಿ ಇಲ್ಲಿ ಹೋದಾಗೆಲ್ಲ ಹಂಗೆ ಎಲ್ಲೆಲ್ಲಿ ಹೋಯ್ತೀವಲ್ಲೆಲ್ಲ ಹುಡುಕ್ತಿದ್ವಲ್ಲ, ಅದಕ್ಕೆ ಹಂಗಂತ ಹೇಳ್ತಾ ಇದ್ದೆ. ಇಲ್ಲಿ ನೋಡಿ ಸೈಕಲ್ಗಳು ರೇಟ್ಗಳೆಲ್ಲ ಎಷ್ಟಿದೆ ಅಂತೇಳಿ. ನಾನು ಕರೆಕ್ಟಾಗಿ ವೀಡಿಯೋ ಮಾಡಲಿಲ್ಲ, ಯಾಕೆಂದರೆ ನಾವು ಹೋಗಿದ್ದೇ ಲೇಟು. ಇನ್ನೊಂದು ಸರಿ ಹೋದಾಗ ಬೇಕಾದರೆ ನೀಟಾಗಿ ವೀಡಿಯೋ ಮಾಡ್ಬೋದು. ಒಂದೊಂದು ಸೈಕಲ್ ರೇಟೆಲ್ಲ ಎಷ್ಟೆಷ್ಟಿರುತ್ತೆ ಅಂತ ನಾನು ಹೇಳೋದಕ್ಕಿಂತ ಅಲ್ಲಿ ಹೋದಾಗ ಮತ್ತೆ ನಿಮಗೆ ವೀಡಿಯೋ ಮಾಡಿ ಹಾಕ್ತೀನಿ ಬೇಕಾದ್ರೆ. ಇಷ್ಟು ಆಶ್ಚರ್ಯ ಪಡಬೇಕು, ಇಷ್ಟು ರೇಟ್ ಇರುತ್ತಾ ಸೈಕಲ್ ರೇಟ್ಗಳು ಅಂತೇಳಿ. ಅಷ್ಟು ಗೇರ್ ಸೈಕಲ್ ಅಂತ ಅದು ಇದು ಏನೇನೋ ಇರುತ್ತೆ. ಅಂದರೆ ಸೈಕಲ್ ರೇಟೇ ಒಂದು ರೇಟ್ ಇರುತ್ತೆ, ಮತ್ತು ಅದಕ್ಕೆ ಎಕ್ಸ್ಟ್ರಾ ನಾವು ತೊಗೊಳ್ತೀವಿ ನೋಡಿ, ಮಡ್ಗಾರ್ಡ್ ಅಂತೆ, ಬೆಲ್ ಅಂತೆ, ಮತ್ತು ವಾಟ್ರ್ can ಇಟ್ಕೊಳ್ಳೋಕ್ಕಂತೆ, ಏನೇನೋ ಎಕ್ಸ್ಟ್ರಾ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದಷ್ಟು ಎಕ್ಸ್ಟ್ರಾ ಬಿಲ್ಗಳಾಗಿರುತ್ತೆ ಆ ಥರ. ಹಾಂ, ಓಕೆ, ಆ ಥರ ಎಲ್ಲ ಆಯಿತು. ಹಂಗೆ ಅಂದ್ಕೊಂಡು ಕೌಶಿ ನಾವಿಬ್ರು ನಗ್ತಾಯಿದ್ವಿ. ಇಲ್ಲೇ ಇದೆ, ನಾವೆಲ್ಲೆಲ್ಲ ಸುತ್ಕೊಬಂದ್ವಿ ಅಲ್ವಮ್ಮ ಅಂತೇಳಿ, ಎಷ್ಟು ವರ್ಷದಿಂದ ಹುಡುಕ್ತಾ ಇದ್ದೆ ಈ ಥರ ಸ್ಲಿಪ್ಪರು ಅಂತೇಳಿ. ಈ ಸ್ಲಿಪ್ಪರ ನಾಳೆ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಓಕೆ, ಹಾಗೆ ಇದು ನೋಡಿ, ಉಫ್ ಅಂದರೆ ಗಾಳಿಗೆ ತಿರುಗುವಂಥದ್ದು ಇದು. ಈ ಥರ ಡಿಸೈನ್ ಇದೆಯಾ ಅಂತೇಳಿ ನೋಡಿಕೊಂಡು ಆಮೇಲೆ ಬಿಲ್ಲೆಲ್ಲ ಮಾಡಿಸ್ಕೊಂಡು ಹಾಗೆ ಮನೆಗೆ ಬಂದ್ವಿ. ಆಮೇಲೆ ಮೋಹನ್ ಮಾಮಂಗೆಲ್ಲ ತೋರಿಸಿದ್ವಿ, ಈ ಥರ ಇದೆ ಸ್ಲಿಪ್ಪರು ಅಂತೇಳಿ. ಓಕೆ ಓಕೆ, ನಾನು ನಿನ್ನೆ ಮಾಮ ಬೈತಾರೆ ಅಂತ ಫಸ್ಟ್ ಅಂದ್ಕೊಬಿಟ್ಟಿದ್ದೆ, ಯಾಕೆಂದರೆ 500 ರುಪೀಸ್ ಅಲ್ವಾ, ಇಷ್ಟು ಕಾಸ್ಟ್ಲಿನಾ ಅಂತ. ಆದರೆ ಅವ್ರು ಏನೂ ಅನ್ನಲಿಲ್ಲ. ಓಕೆ, ನಿನಗೆ ಸರಿನಾ, ಅಂದರೆ ನಿಂಗೆ ಕರೆಕ್ಟಾಗಿದೆಯಾ, ನಿಂಗೆ ಜಾರಲ್ವಾ ನೀರಲ್ಲೆಲ್ಲ ಇಟ್ಟರೆ ಅಂತೆಲ್ಲ ಕೇಳ್ತಾಯಿದ್ರು. ಇಲ್ಲ, ಆ ಥರ ಎಲ್ಲ ಏನೂ ಆಗಲ್ಲ ಅಂತ ಹೇಳಿದೆ. ಅಂದರೆ ಅವ್ರ ಮಾಮ ಮಾಮ ಬಂದು Decathlon ಹತ್ರ ವೆಯ್ಟ್ ಮಾಡ್ತಾಯಿತ್ತು. ಅಂದರೆ ನಾವು ಬಿಲ್ಲಿಗೆ ನಿಂತಿದ್ವಿ, ಆವಾಗಲೇ ವೆಯ್ಟ್ ಮಾಡ್ತಾಯಿದ್ರು. ಆಮೇಲೆ ನಾವು ಬಿಲ್ ಮಾಡಿಸ್ಕೊಂಡು ಹೋಗಿದ್ದು. ಹಾಗೆ ಇಲ್ಲೊಬ್ರು ನೋಡ್ಬೋದು ನೀವು, ಅಲ್ಲಿ ನೋಡಿ ಸ್ಕೇಟಿಂಗ್ ಹಾಕ್ಕೊಂಡು ಅವ್ರಿಗೆ ನಿಲ್ಲಕ್ಕೆ ಆಗ್ತಿಲ್ಲ. ನನಗೂ ಅದೇ ಥರನೇ ಫಸ್ಟ್ ಟೈಮು ಎಕ್ಸ್ಪೀರಿಯೆನ್ಸ್ ಆಗಿದ್ದು. ಎಷ್ಟು ನಗಾಡಿದ್ದೀನಿ ಅಂದರೆ ನನಗಂತೂ ಸಖತ್ತು ನಗು ಅಂದರೆ ನಗು, ಅಷ್ಟು ನಕ್ಕಿದ್ದೀನಿ. ಏಕೆಂದರೆ ಹಾಕಿದ ಮೇಲೆ ನಿಂತ್ಕೊಳ್ಳೋಕ್ಕೆ ಆಗಲ್ಲ, ಕಾಲು ಆ ಕಡೆ ಒಂದು ಈ ಕಡೆ ಒಂದು ಹೋಯ್ತಾ ಇರುತ್ತೆ. ಚಿಕ್ಕ ಚಿಕ್ಕ ಮಕ್ಕಳು ಎಷ್ಟು ಆರಾಮಾಗಿ ಅದನ್ನ ಹಾಕ್ಕೊಂಡು ಆಡ್ತಿರ್ತಾರೆ ಅಂದರೆ ಖುಷಿಯಾಗುತ್ತೆ ನನಗೆ ನಿಜವಾಗ್ಲೂ. ಅವ್ರನ್ನ ನಿಂತ್ಕೊಂಡು ನೋಡ್ತಾ ಇರ್ತೀನಿ, ಆ ಥರ ಆಡ್ತಾ ಇರ್ತಾರೆ. ಅವರಿಗೆ ಟ್ರೈನಿಂಗ್ ಇರುತ್ತೆ, ಮತ್ತು ಒಂದೊಂದು ಸ್ಕೂಲ್ಗಳಲ್ಲಿ ಅದ್ರದ್ದು ಒಂದು ಕ್ಲಾಸ್ ಇರುತ್ತೆ, ಅದಕ್ಕೆ ಅವರಿಗೆಲ್ಲ ಗೊತ್ತಿರುತ್ತೆ. ಹಾಗೆ ಕೌಶಿ ಇಲ್ಲೊಂದು ಬಾಲ್ ಕೂಡ ತಗೊಂಡ, ಚಿಕ್ಕ ಚಿಕ್ಕದು ಬಾಲ್ಗಳು, ಈ ಕ್ರಿಕೆಟ್ ಎಲ್ಲ ಆಡ್ತಾರಲ್ಲ ಆ ಥರ ಬಾಲು. ಹಾಗೆ ನಾವು ಇದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಮನೇಲಿ ಫಿಶ್ ಎಲ್ಲ ಇದೆ, ಮತ್ತು ಅಡುಗೆನೂ ಮಾಡಿರಲಿಲ್ಲ. ಮತ್ತು ಫಿಶ್ನ ಫ್ರೈ ಮಾಡಬೇಕಿತ್ತು, ಇನ್ನು ಲೇಟಾಗಿಬಿಡುತ್ತೆ ಅಂದ್ಬಿಟ್ಟು ಮತ್ತೆ ಮನೆಗೆ ಹೋದ್ಮೇಲೆ ಮತ್ತೆ ಯಾವುದೇ ವಿಡಿಯೋ ಮಾಡಲಿಲ್ಲ. ಅದೊಂದು ಫಿಶ್ದೊಂದು ವಿಡಿಯೋ ಮಾಡಿದೆ ಅಷ್ಟೇ. ಫಿಶ್ ಎಲ್ಲ ಫ್ರೈ ಮಾಡಿ ಕೊಟ್ಬಿಟ್ಟು ಅದನ್ನು ತಿನ್ಕೊಂಡು ಅದಾದಮೇಲೆ ನಾನು ಸ್ವಲ್ಪ ಅವರೆಕಾಯಿ ಇತ್ತು, ಅದನ್ನು ಬಿಡಿಸಿ ಆಮೇಲೆ ಉಪ್ಪು ಸಾಂಬಾರೆಲ್ಲ ಮಾಡಿದ್ದು. ಓಕೆ ಫ್ರೆಂಡ್ಸ್, ಈ ಥರ ಇತ್ತು. ಓಕೆ, ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.